ಹೊನ್ನಾವರದ ಡಾಕ್ಟರ್ ಸಿ ಫರ್ನಾಂಡಿಸ್ ಕೋಆಪರೇಟಿವ್ ಸೊಸೈಟಿಯ ಆಡಳಿತ ಮಂಡಳಿಗೆ ನೂತನ ಅಧ್ಯಕ್ಷರಾಗಿ ಸಂತಾನ್ ಜೂಜೆ ಫರ್ನಾಂಡಿಸ್, ಉಪಾಧ್ಯಕ್ಷರಾಗಿ ಬ್ರಾಜಿಲ್ ಪೇದ್ರು ಪಿಂಟೋ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸಂತಾನ್ ಫರ್ನಾಂಡಿಸ್ ಅವರು ಮೂರನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಾರೆ. ಈಗ ಎರಡನೇ ಸಲ ಅಧ್ಯಕ್ಷರಾಗಿದ್ದಾರೆ. ಬ್ರೆಜಿಲ್ ಪಿಂಟೋ ಅವರು ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಗೊಂಡಿದ್ದಾರೆ. ನಂತರ ನೂತನ ಅಧ್ಯಕ್ಷ ಸಂತಾನ್ ಫರ್ನಾಂಡಿಸ್ ಮಾತನಾಡಿ, ಡಾಕ್ಟರ್ ಸಿ ಫರ್ನಾಂಡಿಸ್ ಕೋಆಪರೇಟಿವ್ ಸೊಸೈಟಿ ನೂರ ಒಂಬತ್ತು ವರ್ಷಗಳನ್ನು ಪೂರೈಸಿದೆ. ಬಡವರು ಆರ್ಥಿಕ ಸ್ವಾವಲಂಬಿಯಾಗಲು ಸಹಕಾರಿಯಾಗುವ ಉದ್ದೇಶದಿಂದ ಸ್ಥಾಪನೆಯಾಗಿದ್ದು, ಬಡವರೇ ಈ ಸೊಸೈಟಿಯ ಬೆನ್ನೆಲುಬು ಎಂದರು.
ಅವರು ಹೈಲೈಟ್ ಮಾಡಿದ್ದಾರೆ. ಮತ್ತು ಈ ನಮ್ಮ ಮೀಡಿಯಾ ಏನಿದೆ, ಮೀಡಿಯಾನೇ ನಮ್ಮದು ಬ್ಯಾಕ್ಬೋನ್. ಯಾಕಂದರೆ ಎರಡು ಸಾವಿರದ ಹತ್ತರಲ್ಲಿ ಸಂಸ್ಥೆಗೆ ಅಷ್ಟೊಂದು ಪ್ರಚಾರ ಇರಲಿಲ್ಲ. ಆಗ ಬರೀ ಕೇವಲ ನಮ್ಮ ಬಂಡವಾಳ ಎಂಟು ಕೋಟಿ ಇದೆ, ಎಂಟು ಕೋಟಿ ಇತ್ತು. ಈಗ ನಮ್ಮ ಬಂಡವಾಳ ಎಂಬತ್ತಾರು ಕೋಟಿಗೆ ಹೋಗಿದೆ. ಅಷ್ಟು ಫಾಸ್ಟ್ ಆಗೋದು ಬೆಳೀತು. ಮೊದಲದು ಸಣ್ಣ ಪ್ರಮಾಣದಲ್ಲಿ ಬೆಳೀತಾ ಇತ್ತು. ಯಾಕಂದರೆ ಅದಕ್ಕೆ ಜಾಸ್ತಿ ಪ್ರಚಾರ ಸಿಗ್ತಾ ಇರಲಿಲ್ಲ. ಈಗ ಅದಕ್ಕೆ ನಿಮ್ಮ ಮೀಡಿಯಾದವರಿಂದ ಭಾಳಷ್ಟು ಪ್ರಚಾರ ಸಿಕ್ಕಿದೆ. ದಯವಿಟ್ಟು ತಾವು ಇನ್ನು ಮುಂದೆ ಕೂಡ ನಮಗೆ ಸಹಕಾರ ಕೊಡಬೇಕು, ನಮ್ಮ ಈ ಸಂಸ್ಥೆ ಬಗ್ಗೆ ಬರೀಬೇಕು. ಹೆಚ್ಚಿನ ಹೆಚ್ಚಿನ ಜನರು ನಮ್ಮ ಸಂಸ್ಥೆಯಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಇದರ ಲಾಭವನ್ನು ಪಡೆಯುವಂತೆ ತಾವು ನಿಮ್ಮ ಪತ್ರಿಕೆಗಳಲ್ಲಿ ನಮ್ಮ ಸಂಸ್ಥೆಗೆ ಪ್ರಚಾರ ಕೊಡಬೇಕಂತ ನಿಮ್ಮ.
ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಅಣ್ಣಪ್ಪ ಮಹಾಬಲೇಶ್ವರ್ ನಾಯ್ಕ್, Peter Anton Mendis, Juliet Patrick Miranda, Amit William Gonsalves, Ganapi Venka Mukri, Excel John Dias, Santolin Thomas Pinto, Intru Bartol Rodrigues, Edwin Bastiao Miranda, Jose Joao Gonsalves, Dolphin Henrique Rodrigues, Joy Duming D'Souza, Nudita Gabriel Siddi ಇದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಭಟ್ಕಳ್. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.